ಏಕಾಏಕಿ ತಹಶೀಲ್ದಾರ್ ಗಿರೀಶ್ ವರ್ಗಾವಣೆ ವರ್ಗಾವಣೆ ಹಿಂದಿದೆಯಾ ರಾಜಕೀಯ ಲೆಕ್ಕಾಚಾರ? ಸರ್ಕಾರಿ ಸಂಘದ ಚುನಾವಣೆಗೂ ಮುನ್ನವೇ ಟ್ರಾನ್ಸ್ಫರ್. shivamogga ತಹಶೀಲ್ದಾರ್ ಗಿರೀಶ್ ಅವರ ವರ್ಗಾವಣೆ ಮಾಡಲಾಗಿದೆ. shivamogga ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ನವೆಂಬರ್ 16ರಂದು ಮುಹೂರ್ತ ಫಿಕ್ಸ್ ಆಗಿದೆ. ಆ ಚುನಾವಣೆಯಲ್ಲಿ ತಹಶೀಲ್ದಾರ್ ಗಿರೀಶ್ ಅವರು ಸಹ ಸ್ಪರ್ಧೆ ಮಾಡಿದ್ರು. ಆದ್ರೀಗ ರಾತ್ರೋರಾತ್ರಿ ಅವರನ್ನು ವರ್ಗಾವಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿರೋದು ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ತಹಶೀಲ್ದಾರ್ ಗಿರೀಶ್ ವರ್ಗಾವಣೆಯಾಗಿರೋದು ಊಹಾಪೋಹಗಳಿಗೆ ಪುಷ್ಟಿ ನೀಡಿದಂತಾಗಿದೆ. ನವೆಂಬರ್ 16ರಂದು ಶನಿವಾರ ಸಂಘದ ಚುನಾವಣೆ ನಡೆಯಲಿದೆ. ತಹಶೀಲ್ದಾರ್ ಗಿರೀಶ್ ಸಹ ಈ ಚುನಾವಣೆಯಲ್ಲಿ ಕಂದಾಯ ಇಲಾಖೆಯಿಂದ ಸ್ಪರ್ಧೆ ಮಾಡಿದ್ರು. ಚುನಾವಣೆಯ ಹೊಸ್ತಿಲಿನಲ್ಲಿ ಅವರನ್ನು ಮೈಸೂರಿನ ಮೂಡಾ ತಹಶೀಲ್ದಾರ್ ಆಗಿ ವರ್ಗಾವಣೆ ಮಾಡಲಾಗಿದೆ. ಅವರ ಸ್ಥಾನಕ್ಕೆ ಕುಮಟಾ ತಹಶೀಲ್ದಾರ್ ರಾಜೀವ್ ಅವರನ್ನು shivamogga ಕ್ಕೆ ವರ್ಗಾವಣೆ ಮಾಡಲಾಗಿದೆ. ಲೋಕಸಭಾ ಚುನಾವಣೆ ವೇಳೆ ಡಾಕ್ಟರ್ ನಾಗರಾಜ್ ಎನ್ಜೆ ಅವರು ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಗಿರೀಶ್ ಮೈಸೂರಿನಿಂದ shivamogga ಕ್ಕೆ ವರ್ಗಾವಣೆಯಾಗಿದ್ದರು. ಕೇವಲ 9ರಿಂದ 10 ತಿಂಗಳ ಅಂತರದಲ್ಲಿ ವರ್ಗಾವಣೆ ಮಾಡಿರೋದು ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ರಾಜಕೀಯ ತಿರುವು ಪಡೆದ ತಹಶೀಲ್ದಾರ್ ಗಿರೀಶ್ ವರ್ಗಾವಣೆ, ರಾಜಕೀಯ ದುರುದ್ದೇಶದಿಂದ ತಹಶೀಲ್ದಾರ್ ಟ್ರಾನ್ಸ್ಫರ್. ವರ್ಗಾವಣೆಗೆ ಸಂಸದ ಬಿವೈ ರಾಘವೇಂದ್ರ ಆಕ್ರೋಶ. shivamogga ತಹಶೀಲ್ದಾರ್ ಗಿರೀಶ್ ವರ್ಗಾವಣೆ ವಿಚಾರ ರಾಜಕೀಯ ತಿರುವು ಪಡೆದಿದೆ. ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ಗಿರೀಶ್ ಅವರು ಸ್ಪರ್ಧೆ ಮಾಡಿದ್ರು. ಆದರೆ ಚುನಾವಣೆಗೆ ನಾಳೆ ದಿನಾಂಕ ನಿಗದಿಯಾಗಿದ್ದು, ಅದಕ್ಕೂ ಮುನ್ನವೇ ರಾಜಕೀಯ ದುರುದ್ದೇಶದಿಂದ ವರ್ಗಾವಣೆ ಮಾಡಲಾಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಆರೋಪಿಸಿದ್ದಾರೆ. ಅಧಿಕಾರಿಗಳಿಗೆ ಧಮಕಿ ಹಾಕಿ ಕೆಲಸ ಮಾಡಿಸ್ತಾ ಇದ್ದಾರೆ, ಹೇಳಿದ ಮಾತು ಕೇಳಲ್ಲ ಎಂದು ರಾತ್ರೋರಾತ್ರಿ ಆದೇಶ ಹೊರಡಿಸಲಾಗಿದೆ ಎಂದು ಕಿಡಿಕಾರಿದ್ರು.
ಇವತ್ತು ರಾಜ್ಯಾದ್ಯಂತ ಸರ್ಕಾರಿ ನೌಕರರ ಒಂದು ಚುನಾವಣೆ ಪ್ರೋಸೆಸ್ ನಡೀತಾ ಇದೆ. ಎಸ್ಪೆಷಲಿ shivamogga ದಲ್ಲಿ ದಕ್ಷ ಅಧಿಕಾರಿಗಳು ಗೌರವದಿಂದ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆಗೆ ಸ್ಪರ್ಧೆ ಮಾಡಿದೆ ಅಂತ ಒಂದೇ ಕಾರಣಕ್ಕೋಸ್ಕರ ಕೆಲವು ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡುವಂಥ ಒಂದು ಷಡ್ಯಂತ್ರ ಇವತ್ತು ಸರ್ಕಾರ ಮಾಡ್ತಾ ಇದೆ. ಒಂದು ರಾಜಕೀಯೇತರವಾದಂಥ ಒಂದು ಸಂಸ್ಥೆ, ಸರ್ಕಾರಿ ನೌಕರರು ಯಾರು ಉದ್ಯೋಗ ಮಾಡ್ತಾ ಇದ್ದಾರೆ ಅವ್ರಿಗೆ ಬೇಕಾದಂಥ ಒಂದು ರಾಜಕೀಯೇತರವಾದಂಥ ಒಂದು ಇನ್ಸ್ಟಿಟ್ಯೂಷನ್ಗೆ ಚುನಾವಣೆ ನಡೀತಾ ಇದೆ. ನಾಳೆ ನಾಡಿದ್ದು ವೋಟಿಂಗ್ ಇದೆ. ಇವತ್ತು ಅವ್ನು ನಾಮಿನೇಷನ್ ಮಾಡ್ದ, ನಾನು ಹೇಳಿದ ಮಾತು ಕೇಳಲಿಲ್ಲ ಅಂತ ಹೇಳಿ ಅವನು ಇವತ್ತು ಟ್ರಾನ್ಸ್ಫರ್ ಮಾಡುವಂಥ ಪ್ರಯತ್ನ. ಹಾಗಾಗಿ ಈ ರೀತಿ ಅಧಿಕಾರಿಗಳನ್ನ ಧಮಕಿ ಹಾಕಿ ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂಥ ಪ್ರಯತ್ನ ಬಿಟ್ಟು ಅವರಿಂದ ಒಳ್ಳೆ ಕೆಲಸಗಳನ್ನ ತೆಗೆದುಕೊಂಡು ಜಿಲ್ಲೆ ಅಭಿವೃದ್ಧಿ ಮಾಡುವಂಥ ದಿಕ್ಕಿನಲ್ಲಿ ರಾಜಕಾರಣಿಗಳು, ಸರ್ಕಾರ ನಡೆಸುವಂಥ ಮಂತ್ರಿಗಳು, ಶಾಸಕರು ಗಮನ ಕೊಡಬೇಕೇ ಹೊರತು ಈ ರೀತಿ ದಬ್ಬಾಳಿಕೆ ಮಾಡಿ ನಾನು ಹೇಳಿದ ಮಾತಿಗೆ ಗೌರವ ಕೊಡಲ್ಲ ಅಂತೇಳಿ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡುವ ಮುಖಾಂತರ ಅವ್ರ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವಂಥ ಒಂದು ಕೆಲಸವನ್ನ ಈ ಒಂದು ಜಿಲ್ಲಾ ರಾಜಕಾರಣಿಗಳು ಇದನ್ನು ನಡೆಸ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರಂತ ಮಧು ಬಂಗಾರಪ್ಪನವರು ಈ ಥರ ರಾಜಕಾರಣಕ್ಕೆ ಅದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಅವ್ರು ಸ್ವತಂತ್ರ ಅವ್ರ ಪಾಡಿಗೆ ಅವ್ರು ಮಾಡ್ತಾರೆ. ಯಾಕೆಂದರೆ ನಾಳೆ ವೋಟಿಂಗ್ ಇದೆ, ಇವತ್ತು ಏಕಾಏಕಿ ಅವನು ಊರು ಖಾಲಿ ಮಾಡಬೇಕಂತ ಸರ್ಕಾರದಿಂದ ಆದೇಶ ಮಾಡಿಸ್ತೇವೆ ಅಂದರೆ ಯಾವ ರೀತಿ ನೀವು ನಿಮ್ಮ ಸರ್ಕಾರದ ಒಂದು ದುರುಪಯೋಗ ಯಾವ ರೀತಿ ಪಡಿಸ್ಕೊತಾ ಇದೆ ನಿಮ್ಮ ಆಡಳಿತ ವ್ಯವಸ್ಥೆಯನ್ನು. ಕೇವಲ 9 months, 9 ತಿಂಗಳಾಗಿದೆ ತಹಸೀಲ್ದಾರ್ ಆಗಿ ಬಂದಿದ್ದಾರೆ ಇವತ್ತು. ಈ ರೀತಿ ಅವ್ರು ಹೆಂಗಾರು ಬದುಕ್ತಾರೆ. ಹಂಗೆ ನಾನು ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ, ನಮ್ಮ ಜಿಲ್ಲೆಯಲ್ಲಿ ಗೌರವಯುತ ತಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದ shivamogga ಕ್ಷೇತ್ರ ಇಷ್ಟು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯ ಆಗಿದೆ, ಆಗ್ತಾ ಇದೆ, ಮುಂದೆ ಕೂಡ ಆಗಬೇಕಾಗಿದೆ. ಈ ರೀತಿಯಂತ ಗೊಡ್ಡು ಬೆದರಿಕೆಗಳಿಗೆ ನೀವು ಯಾರು ಕೂಡ ತಲೆ ತಗ್ಗಿಸ್ಕೊಳ್ಳದೆ ಸ್ವಾಭಿಮಾನದ ಕೆಲಸವನ್ನು ನೀವು ಮಾಡೋ ಸಂಬಳ ಕೂಡ ಸರ್ಕಾರ ನಿಮಗೆ. ಇವತ್ತು ನಾನು ಇರ್ತೀನಿ, ನಾಳೆ ಹೋಗ್ಬೋದು. ಹಾಗಾಗಿ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಕೊರತೆ ಬರದಲ್ಲೇ ಗೌರವದಿಂದ ಕೆಲಸ ಮಾಡಬೇಕು ಅಂತ ನಾನು ವಿನಂತಿಯನ್ನು ಕೂಡ ಮಾಡ್ಕೊತೀನಿ. ಮತ್ತು ಈ ರೀತಿಯಂಥ ಗೊಡ್ಡು ಬೆದರಿಕೆಗಳಿಗೆ ತಲೆ ತೂಗಬಾರ್ದು ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಈ ರೀತಿ ರಾಜಕಾರಣಕ್ಕೆ ಅವಕಾಶ ಕೊಡಬಾರದು ಎಂದು ಸಂಸದ BY Raghavendra ಹೇಳಿದ್ದಾರೆ. ಅದೇನೇ ಇದ್ರೂ ಚುನಾವಣೆಗೂ ಮುನ್ನವೇ ತಹಶೀಲ್ದಾರ್ ಗಿರೀಶ್ ಅವರ ವರ್ಗಾವಣೆಯಾಗಿದ್ದು, ಮೈಸೂರಿನಲ್ಲಿ ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಳ್ಳಬೇಕಾಗಿದೆ. ಆಡಳಿತ ಪಕ್ಷ ವಿಪಕ್ಷದವರ ಗುದ್ದಾಟದ ನಡುವೆ ಅಧಿಕಾರಿಗಳು ಮಾತ್ರ ಚೆಂಡಂತಾಗಿರುವುದು ಸುಳ್ಳಲ್ಲ. News room, Kannada medium 24x7.